ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಸಾಯಂಕಾಲದ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು Tea time snacks ಅಂತಲೂ ಕರಿಬೋದು. ಇದನ್ನು ನೀವು ಎಷ್ಟು ದಿನವರೆಗೂ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗಿ ತರುವಂಥದ್ದೇನಿಲ್ಲ. ಮಕ್ಕಳಿಗೆ ಸಾಯಂಕಾಲ ಏನಾದರೂ Snacks ತಿನ್ನಂಗಾಗಿರ್ತದೆ, ಹೊರಗಡೆ ಪ್ಯಾಕೆಟ್ ಫುಡ್ಗಿಂತ ಈ ರೀತಿ ಮನೆಯಲ್ಲಿನೇ ಹೆಲ್ದಿಯಾಗಿ ಮಾಡಿಕೊಡ್ಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಇಲ್ಲಿ ನೋಡಿ, ನಾನು ಈ ಬಟ್ಲೆ ಅರ್ಧ ಬಟ್ಲಾಗಷ್ಟ ಹೆಸರು ಬೇಳೆಯನ್ನು ಒಂದು ಎರಡು ಬಾರಿ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ತೊಗೊಂಡಿದ್ದೆ ರೀ. ನೆನೆಸ್ರೆ ಹೆಸರು ಬೇಳೆ ಬೇಗನೆ ಕುದ್ಬಿಡ್ತಾವ ಅಂತ ಹೇಳಿ ನೆನೆಸಿ ತೊಗೊಂಡಿನಿ. ಇಲ್ಲ ಹೆಸರು ಬೇಳೆ ಹೆಂಗೂ ಬೇಗನೆ ಕುದಿತಾವ, ನಾವು ಡೈರೆಕ್ಟಾಗಿ ಕುಕ್ಕರಲ್ಲಿ ಹಾಗೆ ಹಾಕಿ ತೊಗೋತೀವಿ ಅಂದ್ರೂ ನಡೀತದೆ ರೀ. ನೋಡಿ, ಈಗ ಈ ನೀರನ್ನು ತೆಗೆದ್ಬಿಟ್ಟು ಈ ಬೇಳೆನ ಏನು ಮಾಡ್ತೀನಿ ರೀ, ಕುಕ್ಕರ್ಗೆ ಹಾಕಿ ತೊಗೋತೀನಿ ರೀ. ಬೇಳೆನೂ ಈಗ ಚೆನ್ನಾಗಿ ನೆಂದದ್ರಿ. ಇದು ಈ ನೀರನ್ನು ತೆಗಿತೀನಿ ರೀ. ಈಗ ನೋಡಿ, ಈಗ ಆ ನೀರನ್ನು ತೆಗೆದಿದ್ದೀನಿ. ಆ ಬೇಳೆಯನ್ನು ಹಾಕೊಂಡ್ರಿ ಅರ್ಧ ಬಟ್ಲಾಗಷ್ಟೇ ಹೆಸರು ಬೇಳೆನ ಹಾಕೀನಿ. ಅದು ಈಗ ಏನಾಗಿದ್ರೆ ನೆನೆದು ಡಬಲ್ ಆಗಿರ್ತದೆ. ಇದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ಆಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿಣ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು. ಈಗ ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ನಾಲ್ಕು ಸೀಟಿಯನ್ನು ತೊಗೋತೀನಿ ರೀ. ನಾಲ್ಕು ಸೀಟಿ ಆದಮೇಲೆ ಕುಕ್ಕರ್ ಬಂದಮೇಲೆ ನಾನು ನಿಮಗೆ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ಈಗ ನಾಲ್ಕು ಸೀಟಿಯಾಗಿ ಕುಕ್ಕರ್ ಬಂದದ ರೀ. ನೋಡಿರಿ, ಬೇಳೆ ಏನಾಗಿದೆ, ಚೆನ್ನಾಗಿ ಕುದ್ದದ. ಈಗ ಬಿಸಿಯಾಗಿರುವಾಗಲೇ ಈಗ ಇದನ್ನು ಏನು ಮಾಡೋಣ್ರಿ, ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ತೊಗೊಳೋಣ್ರಿ. ನೋಡಿ, ಅಂದ್ರೆ ಮತ್ತಷ್ಟು ಏನಾಗಿ ಸಾಫ್ಟ್ ಪೇಸ್ಟ್ ಥರ ಆಗ್ಬೇಕು ನೋಡಿರಿ. ಆ ರೀತಿ ಬಿಸಿ ಬಿಸಿ ಇರುವಾಗಲೇ ನೋಡಿರಿ ಈ ರೀತಿ ನೀಟಾಗಿ ಬೀಟ್ ಮಾಡಿ ತೊಗೊರಿ. ಇಲ್ಲ ಕಡ್ಗೋಲಿದ್ರೆ ನೀವು ಕಡ್ಗೋಲೇ ಕಡದ್ ಬಿಟ್ಟನು ತೊಗೋಬೋದು. ಜಾಸ್ತಿ ನೀರು ಹಾಕಬೇಡ್ರಿ, ಸ್ವಲ್ಪ ಅಷ್ಟೇ ಒಂದು ಗ್ಲಾಸ್ ಆಗಷ್ಟೇ ನೀರನ್ನು ಹಾಕಿ ಕುದಿಸ್ಕೋಬೇಕ್ರಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ. ನೋಡಿ, ತುಂಬ ನೀರನ್ನು ಹಾಕಿಬಿಟ್ಟು ತೆಳು ಮಾಡ್ಕೋಬಾರ್ದ್ರಿ ಇದನ್ನು. ಸ್ವಲ್ಪನೇ ಅಷ್ಟೇ, ಒಂದೇ ಗ್ಲಾಸ್ ಆಗಷ್ಟೇ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿಯೇ ಬೇಳೆ ಕುದ್ರೆ ಸಾಕ್ರಿ. ಈಗ ಇದು ತುಂಬ ಬಿಸಿ ಅದ ರೀ. ಈಗ ಇದು ಕಂಪ್ಲೀಟಾಗಿ ಆರಲಿ ರೀ. ನೋಡಿ, ಈಗ ಇದು ಆರಲಿ ರೀ. ನಾನು ಆರದ ಮೇಲೇ ಯೂಸ್ ಮಾಡ್ತೀನಿ. ಅನ್ಕತಕ್ಕ ಇದನ್ನು ಸೈಡಿಗೆ ಇಡ್ತೀನಿ ನೋಡಿರಿ. ಈಗ ಆರ್ಯದ್ರಿ ಇದು ಈ ರೀತಿ ಕಂಪ್ಲೀಟಾಗಿಯೇ ಆರಬೇಕು, ಬಿಸಿ ಇರಬಾರ್ದು. ಈಗ ಉಳಿದಿರೋ ಸಾಮಗ್ರಿಗಳನ್ನ ಹಾಕ್ತೀನಿ. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ನೋಡಿ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ Chilly Flakes, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅಜ್ವಾನ್ ಅಥವಾ ಕೆಲವೊಬ್ರು ಇದನ್ನು ಓಮ್ ಕಾಳು ಅಂತಲೂ ಕರೀತಾರೆ. ಒಂದು ಸ್ಪೂನ್ ಆಗಷ್ಟೇ ಕಪ್ ಎಳ್ಳನ್ನು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಒಂದು ಅರ್ಧ ಸ್ಪೂನ್ ಆಗಷ್ಟು ಆಮ್ಚೂರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೀವು ಚಾಟ್ ಮಸಾಲಾನಾದ್ರೂ ಹಾಕ್ಬೋದು. ಒಂದು ಸ್ವಲ್ಪ ಇಂಗು, ಒಂದು ಫೋರ್ ಟೀ ಸ್ಪೂನ್ ಆಗಷ್ಟೇ ಕಾಳು ಮೆಣಸಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಕ್ರಿ, ಸ್ಕಿಪ್ ಮಾಡಬೇಡ್ರಿ, ಫ್ಲೇವರ್ ಚೆನ್ನಾಗಿ ಬರ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು.
ದೊಡ್ಡ ಸ್ಪೂನಿಂದನೇ ಮೂರು ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಇಲ್ಲ ನಾನು ಯಾವ ಬಟ್ಲೆ ಬೇಳೆ ತೊಗೊಂಡಿನಲ್ರಿ ಅದರಲ್ಲೇ ಎರಡೂವರೆ ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಈಗ ಎರಡು ಬಟ್ಲಾಗಷ್ಟು ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಹಿಟ್ಟು ಹಿಡಿಸಂದ್ರೆ ಆ ಅರ್ಧ ಬಟ್ಲನ್ನಾದ್ರೂ ಹಾಕ್ತೀನಿ ರೀ. ಬಟ್ ಇದನ್ನೇನು ರೀ ಜಾಸ್ತಿ ನೀರು ಹಾಕಿ ಕಲಸೋದಿರಲ್ಲ, ಅದು ಬೇಳೆ ರುಬ್ಬಿ ಮಸಾಲೆ ಏನಿರ್ತದ್ರ ಅದ್ರ ಎಷ್ಟು ಹಿಟ್ಟು ಹಿಡಿಸ್ತದ ಅಷ್ಟನ್ನೇ ಹಾಕೋದಿರ್ತದೆ ರೀ. ಈಗ ಫಸ್ಟ್ ಎರಡು ಬಟ್ಲಾಗಷ್ಟು ಹಾಕ್ಕೊಂಡಿದ್ದೀನಿ ರೀ. ಈಗ ಮಿಕ್ಸ್ ಮಾಡ್ಕೊಂಡು ನೋಡ್ತೀನಿ. ಇಲ್ಲ ಏನು ಸಾಫ್ಟ್ ಐತಿ ಹಿಟ್ಟು ಹಿಡಿಸ್ತದಂದ್ರೆ ಅದು ಅರ್ಧ ಬಟ್ಲನ್ನು ಹಾಕ್ತೀನಿ ರೀ. ನೋಡಿ ಈಗ ಇದು ಏನಾಗ್ತದೆ ರೀ, ಎರಡೂವರೆ ಬಟ್ಲಾಗಷ್ಟೇ ಹಿಟ್ಟು ಹಿಡ್ದದ್ರಿ ಇದು. ನೋಡಿ ನೀರು ನಿಮಗೆ ಬೇಕು ಅನ್ನಿಸ್ತಂದ್ರೆ ಅಷ್ಟೇ ಒಂದು ಸ್ಪೂನು ಅಥವಾ ಎರಡು ಸ್ಪೂನ್ ಆಗಷ್ಟು ಹಾಕ್ಬೋದು. ನಾನು ಇಲ್ಲಿ ಅರಿಶಿನ ಮರ್ತಿದ್ದೀನಿ, ಇನ್ನೊಂದು ಸ್ವಲ್ಪ ಅರಿಶಿಣನ ಹಾಕಿದ್ದೀನಿ. ಬೇಳೆ ಕುಸ್ಮೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಒನ್ ಫೋರ್ಟಿ ಸ್ಪೂನ್ ಆಗಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ ಫಸ್ಟ್ ಆ ಮಸಾಲೆ ಬೇಳೆ ಜೊತೆನೇ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ನೀರು ಹಿಡಿಸ್ತೈತೆ ಅಂದ್ರೆ ಅವಾಗ ಒಂದು ಸ್ಪೂನು ಎರಡು ಸ್ಪೂನ್ ಹಾಕೊಂಡು ಅಷ್ಟನ್ನೇ ನೀರನ್ನು ಹಾಕ್ಬಿಟ್ಟು ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕು ರೀ. ಇದು ತುಂಬ ಏನು ಗಟ್ಟಿಯಾಗಿಲ್ಲ, ಮೀಡಿಯಮ್ ಆಗಿ, ಭಾಳ ಸಾಫ್ಟೂ ಇಲ್ಲ ಭಾಳ ಗಟ್ಟಿನೂ ಇಲ್ಲ. ಆ ರೀತಿ ನೀವು ಇದನ್ನು ಹಿಟ್ಟನ್ನು ಕಲಸಿ ತಗೋಬೇಕ್ರಿ. ನೋಡಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾನು ಇದಕ್ಕೆ ಎರಡೇ ಎರಡು ಸ್ಪೂನ್ ಆಗಷ್ಟು ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ತಗೊಂಡಿದ್ದೀನಿ ರೀ. ನೋಡಿ ಹಿಟ್ಟು ಇದೇ ರೀತಿಯೇ ಇರ್ಬೇಕು ರೀ. ನೋಡಿ ಈಗ ಕರೆಕ್ಟಾಗಿ ರೆಡಿ ಆಗಿದೆ ರೀ. ಇದು ಹಿಟ್ಟು ಇನ್ನೊಂದು ಸ್ವಲ್ಪ ನೆನೆಲಿ ರೀ. ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ಅವಾಗ ಹಿಟ್ಟು ಇನ್ನಷ್ಟು ನೆನೆದು ಸಾಫ್ಟಾಗಿ ಚೆನ್ನಾಗಾಗ್ತದೆ ನೋಡಿರಿ. ಹತ್ತು ನಿಮಿಷ ಆಗ್ಯದ ರೀ. ನೋಡಿರಿ ಇನ್ನೊಂದು ಸ್ವಲ್ಪ ಎಷ್ಟು ನೆನೆದು ಸಾಫ್ಟ್ ಆಗ್ಯದ ರೀ. ಹೀಗೆ ಇನ್ನೊಂದು ಸ್ವಲ್ಪ ಇದನ್ನು ಹಾಕ್ಕೊಂಡು ಈಗ ಉಳ್ಳಿಗಳನ್ನ ಮಾಡ್ಕೋತೀನಿ ರೀ. ಈ ಚಪಾತಿಗಿಂತ ದೊಡ್ಡ ದೊಡ್ಡ ಸೈಜದ ಉಳ್ಳಿಗಳನ್ನೇ ಮಾಡ್ಕೋಬೇಕು ರೀ ಇದಕ್ಕೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಈ ರೀತಿ ದೊಡ್ಡ ದೊಡ್ಡ ಸೈಜದ ಉಳ್ಳಿಗಳನ್ನೇ ತೊಗೋಬೇಕ್ರಿ ಇದಕ್ಕೆ. ನೋಡಿ ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೇನೆ ನೋಡಿ. ನೋಡಿ ಎರಡನ್ನು ಮಾಡಿ ತೋರಿಸಿದ್ದೀನಿ ರೀ. ಈಗ ಇದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ ನಿಮ್ಗೆ. ನಾನಿಲ್ಲಿ ಚಪಾತಿ ಮಾಡೋ ತಗಡನ್ನೇ ತೊಗೊಂಡಿದ್ದೀನಿ ನೋಡಿ. ಇಲ್ಲ ನೀವು ಹೋಳಿಗೆ ಶೀಟ್ ಮೇಲೆ ಆದ್ರೂ ಲಟ್ಸ್ಕೊಬೋದು. ಇದಕ್ಕೇನು ಜಾಸ್ತಿ ಎಣ್ಣೆ ಹಚ್ಚಿ ಏನು ಲಟ್ಟಿಸ್ಬೇಕಂತೇನಿಲ್ಲ, ಒಂದು ಸಲ ಎಣ್ಣೆ ಹಚ್ಚಿ ನೋಡಿ. ತುಂಬ ತೆಳುವೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ಆ ರೀತಿ ಇದನ್ನು ಲಟ್ಟಿಸ್ಬಿಟ್ಟು ತೊಗೋಬೇಕ್ರಿ. ನೋಡಿ ಮಳೆ ಬರೋ ಮುಂದೆ ಸಾಯಂಕಾಲ ಟೀ ಕಾಫಿ ಜೊತೆ ಏನಾದರೂ ತಿನ್ನಂಗಾಗಿರ್ತದೆ, ಈ ರೀತಿ Dry Snacks ಮಾಡಿ ಏರ್ ಟೈಟ್ ಡಬ್ಬದಾಗ ಹಾಕ್ಬಿಟ್ಟು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ಇದನ್ನು. ನೋಡಿ ತುಂಬ ತೆಳುವೂ ಇಲ್ಲ, ತುಂಬ ದಪ್ಪನೂ ಇಲ್ಲ, ಆ ರೀತಿ ಇದನ್ನು ನೀವು ಲಟ್ಟಿಸ್ಬಿಟ್ಟು ತಗೋರಿ. ನೋಡಿ ತುಂಬ ತೆಳುವೂ ಮಾಡಬಾರ್ದು, ತುಂಬ ದಪ್ಪನೂ ಮಾಡಬಾರ್ದು. ಈಗ ಇದನ್ನು ಕಟ್ ಮಾಡಿಬಿಟ್ಟು ತೊಗೊಂಡ್ರಿ. ನೋಡಿ ನಾನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲ ನಿಮಗೆ ಬೇರೆ ಶೇಪ್ದಲ್ಲಿ ಆ ರೀತಿಯೂ ನೀವು ಇದನ್ನು ಕಟ್ ಮಾಡ್ಕೊಬೋದು. ನಾನು ನೋಡಿ ನೋಡಿ, ಈ ಥರ ದೊಡ್ಡ ದೊಡ್ಡ ಸ್ಟ್ರಿಪ್ಸ್ ಗತ್ಲೆನೇ ಕಟ್ ಮಾಡ್ಕೋತೇನೆ ರೀ. ತುಂಬ ಆದರೆ ಏನು ದ ದೊಡ್ಡ ದೊಡ್ಡ ಸೈಜದಲ್ಲ, ಸಣ್ಣ ಸಣ್ಣ ಸೈಜದ್ದು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದರಲ್ಲಿನೂ ಚಿಕ್ಕ ಚಿಕ್ಕದನ್ನಾಗಿನೂ ಮಾಡ್ಬೋದು ನಾನು, ಬಟ್ ಇದರಲ್ಲಿ ಒಂದು ಎರಡೇ ಭಾಗಗಳನ್ನ ಮಾಡ್ತೀನಿ ನೋಡಿರಿ. ಈ ರೀತಿ ನೋಡಿ, ಒಂದಕ್ಕೊಂದು ಎಣ್ಣೆ ಹಾಕಿ ಕಲಸಿ ಹಿಟ್ಟು ಕಲಸಿರೋದ್ರಿಂದ ಇವು ಅಂಟ್ಕೊಳ್ಳೋದನ್ನು ಇಲ್ಲರಿ. ಈಗ ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಕ್ಕೆ ಇಟ್ಟೀನಿ. ಈಗ ಇದನ್ನು ಕರೆದ್ಬಿಟ್ಟು ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬಂದಿರ್ತಾವೆ ರೀ. ನೋಡಿ, ಹೆಸರು ಬೇಳೆ ಗೋಧಿ ಹಿಟ್ಟಿನಿಂದ ಮಾಡಿರುವ ಈ ರೀತಿ ಹೆಲ್ದಿಯಾಗಿನೇ ಡ್ರೈ ಸ್ನ್ಯಾಕ್ಸನ್ನು ಮನೇಲಿ ಮಾಡ್ಕೊಡ್ಬೋದು ರೀ. ಹೊರಗಡೆಯಿಂದ ಪ್ಯಾಕೆಟ್ ಫುಡ್ ತಿನ್ನೋದಕ್ಕಿಂತ. ನೋಡಿರಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದು. ಈ ಗ್ಯಾಸು ಮೀಡಿಯಮ್ ಫ್ಲೇಮ್ನಲ್ಲಿನೇ ಇರಲಿ ರೀ. ಗೋಲ್ಡನ್ ಕಲರ್ ಆಗೋವರೆಗೂ ಕರೆದ್ಬಿಟ್ಟು ತೊಗೊಳ್ಳೋಣ ರೀ. ಇಲ್ಲ ಇಷ್ಟು ಉದ್ದು ಸ್ಟ್ರಿಪ್ಸ್ ಬೇಡ, ಚಿಕ್ಕ ಚಿಕ್ಕದನ್ನು ಮಾಡ್ಕೋತೀನಿ ಅಂದ್ರೆ ನೀವು ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಂಡು ಬಿಟ್ಟು ತೊಗೊರಿ, ನಡೀತದೆ. ನೋಡಿ, ಮಕ್ಕಳಿಗೆ ಈ ರೀತಿ ಮಾಡಿ ಶಾರ್ಟ್ ಬ್ರೇಕಿಗೆ ಅದನ್ನು ಹಾಕಿಕೊಡ್ಬೋದು ರೀ ಸ್ಕೂಲ್. ನೋಡಿ, ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತಗೋತೇನೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ, ಮತ್ತು ಒಂದು ಚೂರೂ ಎಣ್ಣೆ ಹಿಡ್ದಿರಲ್ಲ ರೀ, ತುಂಬಾ ಕ್ರಿಸ್ಪಿಯಾಗಿರುತ್ತವೆ ರೀ. ಇಲ್ಲಿ ರವೆನೂ ಬಳಸಿಲ್ಲ, ಮೈದಾನೂ ಬಳಸಿಲ್ಲ, ಬರೀ ಗೋಧಿ ಹಿಟ್ಟು ಹೆಸರು ಬೇಳೆಯಿಂದ ತುಂಬಾ ಚೆನ್ನಾಗಿ ಬಂದಿರ್ತಾವೆ ರೀ. ನೋಡಿ, ಇನ್ನೊಂದು ಸ್ವಲ್ಪ ನಾನು ಕರೆದ್ಬಿಟ್ಟು ತೊಗೋತೇನೆ ರೀ. ನೋಡಿ ನೋಡಿ ಇಷ್ಟನ್ನು ರೆಡಿ ಮಾಡ್ಕೊಂಡು ಕಲರ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿರಿ, ಸೌಂಡ್ದಿಂದನೇ ಗೊತ್ತಾಗತೈತಿ ನಿಮಗೆ ಎಷ್ಟು ಕ್ರಿಸ್ಪಿ ಬಂದಾವ ಅಂತ ಹೇಳಿ. ನೋಡಿ, ಮತ್ತು ಒಂದು ಚೂರೂ ಎಣ್ಣೆ ಹಿಡ್ದಿಲ್ಲ, ತುಂಬಾ ಡ್ರೈ ಅದಾವೆ ರೀ. ನೋಡಿ, ಇದರಲ್ಲಿ ಬೇರೆ ಬೇರೆ ಫ್ಲೇವರ್ಗಳನ್ನೂ ನೀವು ಮಾಡ್ಬೋದು. ನೋಡಿ, ನಾನು ನಿಮಗೆ ಮುರಿದು ಬಿಟ್ಟನು ತೋರಿಸ್ತೀನಿ ನೋಡಿರಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಾವ ಅಂತ ಹೇಳಿ. ಒಂಚೂರೂ ಎಣ್ಣೆ ಹಿಡಿದಿಲ್ಲ, ತುಂಬಾ ಡ್ರೈ ಆಗಿರ್ತದೆ. ಗೋಧಿ ಹಿಟ್ಟಿನಿಂದ ಹೆಸರು ಬೇಳೆ ಮಾಡಿಸಿ ಹೆಸರು ಬೇಳೆ ಹಾಕಿ ಮಾಡೋದ್ರಿಂದ ಹೆಲ್ದಿನೂ ಇರ್ತದೆ. ನೋಡಿ, ಮುರಿದ ಮೇಲೆ ನಿಮಗೆ ಸೌಂಡೂ ಗೊತ್ತಾಗತ್ತೈತಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಬಂದಾವ. ನೀವು ಏರ್ ಟೈಟ್ ಡಬ್ಬದಾಗ ಹಾಕ್ಬಿಟ್ಟು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನಿರಿ. ಇದನ್ನು ಪ್ಲೇನ್ ನಮ್ಗೆ ಹೀಗೆ ಇಷ್ಟ ಅಂತ ಹೇಳಿ ನಾನು ಇದೇ ರೀತಿಯೇ ಮಾಡ್ಕೊಂಡಿನಿ. ಇಲ್ಲ ಇದರಲ್ಲಿ ಬೇರೆ ಬೇರೆ ಅಂದರೆ ನೀವು onion powder onion powder flavour ಹಾಕಿ ಅದನ್ನೂ ಮಾಡ್ಕೋಬೋದು, ಟೊಮ್ಯಾಟೊ ಪೌಡ್ರ್ ಹಾಕ್ಬೋದು, ಅಥವಾ ಪುದೀನ ಅಥವಾ ಮಿಂಟ್ ಪೌಡ್ರ್ ಸಿಗ್ತೈತಲ್ಲ, ಈ ರೀತಿ ಬೇರೆ ಬೇರೆ ಫ್ಲೇವರ್ಗಳನ್ನೂ ಮಾಡ್ಕೋಬೋದು. ಅಥವಾ ಏನೂ ಬೇಡ, ಇನ್ನೊಂದು ಸ್ವಲ್ಪ ಖಾರ ಬೇಕಂದ್ರೆ ನೀವು ಚಿಲ್ಲಿ ಪೌಡ್ರು, ಚಾಟ್ ಮಸಾಲ ಹಾಕಿನೂ ಮಾಡ್ಕೋಬೋದು. ಇದು ಹೆಸರು ಬೇಳೆ ಮತ್ತು ಗೋಧಿ ಹಿಟ್ಟಿನಿಂದ ಮಾಡಿರುವ Snacks ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂದೈತೆ ಅಂತ ಹೇಳಿ ನಂಗೆ ತಿಳಿಸ್ರಿ ಕಮೆಂಟ್ ಮಾಡಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ.